ಶಿರಗುಪ್ಪಿಯ ಪ್ರಶಾಂತ್ ಸೈಲ್ ಅವರಿಗೆ 52ರ ಸಂಭ್ರಮ, ಗೆಳೆಯರೊಂದಿಗೆ ಸಂಭ್ರಮದಿಂದ ಹುಟ್ಟುಹಬ್ಬ ಆಚರಣೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಪ್ರಶಾಂತ್ ಟ್ರೇಡರ್ಸ್ ಮಾಲೀಕರಾದ ಪ್ರಶಾಂತ್ ಸೈಲ್ ಅವರ 52ನೇ ಹುಟ್ಟುಹಬ್ಬವನ್ನು ಗೆಳೆಯರ ಬಳಗ ಸೇರಿ ಸಂಭ್ರಮದಿಂದ ಆಚರಿಸಿ ಎಲ್ಲ ಗೆಳೆಯರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಹಾರೈಸಿದರು. ಮೂಲತಃ ಕಾರವಾರ ಜಿಲ್ಲೆಯ ಮಾಜಾಳಿ ಗ್ರಾಮದವರಾದ ಪ್ರಶಾಂತ್ ಸೈಲ್ ಅವರ ತಂದೆಯವರು ಶಿರಗುಪ್ಪಿ ಗ್ರಾಮಕ್ಕೆ ಆಗಮಿಸಿ ಇಲ್ಲಿಯೇ ನೆಲೆಸಿ ವ್ಯವಸಾಯ ಪ್ರಾರಂಭಿಸಿದ್ದರು. ಈಗ ಪ್ರಶಾಂತ್ ಸೈಲ್ ಅವರು ತಂದೆಯವರ ಮಾರ್ಗದರ್ಶನದಲ್ಲಿ ಪ್ರಶಾಂತ್ ಟ್ರೇಡರ್ಸ್ ಮಾಲೀಕರಾಗಿ ಗ್ರಾಮದ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಅವರ ಮೃದು ಸ್ವಭಾವ, ಎಲ್ಲರೊಂದಿಗೆ ಬೆರೆಯುವ ಅವರ ಗುಣದಿಂದಾಗಿ ಗ್ರಾಮದ ಪ್ರತಿಯೊಬ್ಬರೂ ಅವರನ್ನು ಪ್ರೀತಿ ಗೌರವದಿಂದ ಕಾಣುವಂತಾಗಿದ್ದು, ಅವರು ಈಗ ಶಿರಗುಪ್ಪಿ ಗ್ರಾಮದವರೇ ಎನ್ನುವಷ್ಟು ಇಲ್ಲಿ ಹೊಂದಿಕೊಂಡಿದ್ದಾರೆ. ನಿನ್ನೆ ಸಂಜೆ ಅವರ ಗೆಳೆಯರ ಬಳಗ ಸೇರಿ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ ಅವರನ್ನು ಸನ್ಮಾನಿಸಿ ನೂರಾರು ಕಾಲ ನಗುನಗುತ್ತಾ ಹೀಗೆ ಬಾಳಿ ಎಂದು ಶುಭಾಶಯ ಕೋರಿದ್ದಾರೆ. ಈ ವೇಳೆ ರಾವ್ಸಾಬ್ ಗಣೇಶ್ವಾಡಿ, ದಿಲೀಪ್ ಪಾಟೀಲ್, ಸದು ಪಾಟೀಲ್, RS Patil ಮುಂತಾದವರು ಮಾತನಾಡಿ ಪ್ರಶಾಂತ್ ಸೈಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಪ್ರಶಾಂತ್ ಸೈಲ್ ಇವರ 52ನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ತಮ್ಮ ಗೆಳೆಯರ ಬಳಗ ಎಲ್ಲರೂ ಕೂಡಿ ಆಚರಿಸುತ್ತಿದ್ದೇವೆ. ಪ್ರಶಾಂತ್ ಸೈಲ್ ಇವರು ಎಲ್ಲಿಂದಲೂ ಬಂದವರು. ಊರಿನ ಗೌಡರನ್ನು ಹಿಡ್ಕೊಂಡು ಎಲ್ಲರನ್ನು ಹಿಡ್ಕೊಂಡು ತಳಮಟ್ಟದವರೆಗೂ ಎಲ್ಲರಿಗೂ ಪರಿಚಯಸ್ಥರಾಗಿದ್ದಾರೆ ಹಾಗೂ ಪ್ರಾಮಾಣಿಕ ತಮ್ಮ ಇದು ವ್ಯಾಪಾರವನ್ನು ಮಾಡುತ್ತಾ ಇಲ್ಲಿ ಪ್ರಜ್ವಲರಾಗಿದ್ದಾರೆ. ಅವರಿಗೆ ದೇವರು ಆಯು ಆರೋಗ್ಯ ಕೊಡಲಿ.
100 ವರ್ಷ ಆಯುರಾರೋಗ್ಯ ಕೊಡಲಿ ಅಂತ ಬೇಡಿಕೊಂಡು ನನ್ನ ಎರಡು ಮಾತು.
ನಮ್ಮ ಮಿತ್ರರಾದ ಪ್ರಶಾಂತ್ ಸಾಯಿಲಿಯವರ 52, 58ನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಗೆಳೆಯರ ಬಳಗದಲ್ಲಿ ಕೂಡಿದ್ದೇವೆ. ಪ್ರಶಾಂತ್ ಸಾಯಿಲಿಯವರು ಕಾರವಾರ ಜಿಲ್ಲೆಯ
ಮಂಜಾಲಿ ಊರು.
ಮಾಂಜಾಲಿ ಊರಿನವರು. ಇಲ್ಲಿ ಬಂದು ಅವರ ತಂದೆಯವರು ತಮ್ಮ ಈ ಫ್ಯಾಬ್ರಿಕೇಶನ್ ಉದ್ಯೋಗವನ್ನು ನಡೆಸುತ್ತಾ ಇಲ್ಲೇ ಅವರು ಪ್ರಶಾಂತ್ ಸಾಯಿಲ್ ಅವರು ಹುಟ್ಟಿ ಬೆಳೆದು ಇಲ್ಲೇ ದೊಡ್ಡವರಾಗಿ ಅವರು ಕಾರವಾರ ಜಿಲ್ಲೆಯವರು ಅಂತ ಅನ್ಸೋದಿಲ್ಲ, ಕಾರಣ ಶಿರಗುಪ್ಪಿ ಗ್ರಾಮಸ್ಥರಂತ ಅನಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಎಲ್ಲ ಗೆಳೆಯರ ಬಳಗದವರ ಒಂದು ಪ್ರೀತಿ ವಿಶ್ವಾಸ ಎಲ್ಲರನ್ನೂ ಹಿಡ್ಕೊಂಡು ಎಲ್ಲರ ಜೊತೆ ಬೆರೆತು ಎಲ್ಲರ ಜೊತೆ ಯಾರು ಸಣ್ಣವರಿರಲಿ ದೊಡ್ಡವರಿರಲಿ ಎಲ್ಲರ ಜೊತೆ ಅವರು ತಮ್ಮ ಗೆಳೆತನವನ್ನು ಬೆಳೆಸಿ, ನಾನು ಆ ಊರಿಂದ ಇದ್ದೇನೆ, ಇಲ್ಲಿ ಯಾಕೆ ನನ್ನ ಗೆಳೆತನ ಬೇಕಂತ ಇದೊಂದು ತಿಳ್ಕೊಂಡು ಎಲ್ಲರನ್ನ ಅವರ ಆತ್ಮೀಯದಿಂದ ನೋಡಿಕೊಳ್ಳುತ್ತಾ ಈ ಗೆಳೆತನದಲ್ಲಿ ಭಾಗಿಯಾಗಿ ನಮ್ಮ ಜೊತೆಗೂ ಅವರು ಗೆಳೆತನ ಬೆಳೆಸಿದ್ದಾರೆ. ಅವರಿಗೆ ನಮ್ಮ ಗೆಳೆಯರ ಬಳಗದಿಂದ ಬಹಳ ಇದೊಂದು ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಕಾರಣ ಅವರು ನಮ್ಮ ಈ ಗೆಳೆಯರ ಬಳಗದಲ್ಲಿ ಕೂಡಿದಾಗಿನಿಂದ ಈ ಎಲ್ಲ ಹುಟ್ಟುಹಬ್ಬವನ್ನು ಅವರೇ ಒಂದು ರೀತಿಯಿಂದ ಎಲ್ಲರ ಹುಟ್ಟುಹಬ್ಬಕ್ಕೆ ಅವರೇ ಫೋನ್ ಮಾಡಿ ಹೇಳ್ತಾರೆ ಎಲ್ಲರಿಗೂ, ನಾಳೆ ಇವತ್ತು ಸದು ಪಾಟೀಲ್ದ ಐತ್ರಿ, ನಾಳೆ RS ಪಾಟೀಲ್ದ ಐತಿ, ಇವತ್ತು ಶಿವಾನಂದ ಪಾಟೀಲ್ದ ಐತಿ, ಹಿಂಗೆಲ್ಲ ಗೆಳೆಯರ್ದು ಎಲ್ಲರ ಹೆಸರು ಹೇಳಿ ಎಲ್ಲ ಅರೇಂಜ್ಮೆಂಟ್ ಅವರೇ ಮಾಡ್ತಾರೆ. ಎಲ್ಲರೂ ಹೇಳೋದು ನಾಳೆ ಹುಟ್ಟುಹಬ್ಬ ಐತ್ರಿ, ಮತ್ತು ಅವರಿಗೆಲ್ಲ ವಿಶ್ ಮಾಡ್ರಿ, ಮತ್ತು ಅವ್ರು ಯಾವ ದಿವಸ ಹೇಳ್ತಾರೆ ಆ ದಿವಸ ನಾವೆಲ್ಲರೂ ಕೂಡುನು ಈ ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವ್ರು ಹೇಳ್ತಾರೆ. ಅದಕ್ಕಾಗಿ ನಮ್ಗೆ ಭಾಳ ಖುಷಿ ಐತಿ. ಈ ರೀತಿ ನಮ್ಮ ಒಂದು ಗೆಳೆಯ ಸಿಕ್ಕಿದ್ದಾರೆ ಆತ್ಮೀಯವಾಗಿ. ಅದಕ್ಕಾಗಿ ನನ್ನ ವೈಯಕ್ತಿಕ ಆಗಲಿ ನಮ್ಮ ಗೆಳೆಯರ ಬಳಗದಾಗಲಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಹೇಳುತ್ತಾ, ದೇವರು ಅವರಿಗೆ ಆಯುಷ್ಯ ಅವರಿಗೆ ಹೆಚ್ಚು ಕೊಡಲಿ, ನಮ್ಮ ಜೊತೆ ಇದೇ ರೀತಿ ಅವರದ ಒಂದು ಪ್ರೀತಿ ವಿಶ್ವಾಸ ಇರಲಿ, ಅವರ ಕುಟುಂಬದವರು ಸಹ ದೇವರು ಆಯುಷ್ಯ ಅವರಿಗೆ ಹೆಚ್ಚು ಕೊಡಲಿ, ಅವರ ಉದ್ಯೋಗದಲ್ಲಿ ಅವರು ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಹಾಗೂ ನಮ್ಮ ಕೃಷ್ಣ ಮಾತೆಯಲ್ಲಿ ಪ್ರಾರ್ಥಿಸುತ್ತಾ.
52ನೇ ಹುಟ್ಟುಹಬ್ಬದ ಶುಭಾಶಯಗಳು. ಈಗೇನು ಹೆಚ್ಚು ಮಾತಾಡೋದಿಲ್ಲ. ಈಗ ದಿಲೀಪ್ ಪಾಟೀಲ್ ಅವರವರೆಲ್ಲ ಮಾತಾಡಿದ್ರು. ಅವ್ರ ತಂದೆ ಹಿಡ್ಕೊಂಡ ಎಷ್ಟು ವರ್ಷ ಆಯ್ತು ಬಂದರು, ಅವ್ರ ತಂದೆ ಏನು ಮಾಡ್ರಿ ಎಲ್ಲ ಮಾತಾಡಿದರು. ಅದ್ರ ಸಲುವಾಗಿ ನಮ್ಮೆಲ್ಲ ಗೆಳೆಯರ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ಮೊದಲು ಪ್ರಶಾಂತ್ ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳು ಹೇಳಿ, ಈ ಹುಟ್ಟಹಬ್ಬದ ಅಂಗವಾಗಿ ಪ್ರಶಾಂತ್ ಸಾಯಿಲ್ ಅವರಿಗೆ ನನ್ನ ವತಿಯಿಂದ ಹುಟ್ಟಹಬ್ಬದ ಶುಭಾಶಯಗಳು.
ನಂತರ ಪ್ರಶಾಂತ್ ಸೈಲ್ ಮಾತನಾಡಿ, ತಮ್ಮ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ ಶುಭಾಶಯ ಕೋರಿದ ಎಲ್ಲರಿಗೆ ಧನ್ಯವಾದ ತಿಳಿಸಿದರು.
साठी माझे सर्व मित्रमंडळी इथं येऊन माझा वाढदिवस साजरा केले, ह्याचा जेवढं मला आनंद होत आहे, त्यापेक्षाही आज माझ्या वडिलांचं आठवण सर्व मित्रमंडळींनी माझे केले, त्यात मला फार आनंद वाटतो. कारण आमच्या वडिलांना जे आम्हाला डिसिप्लिन शिकवलं आणि सर्वात आधी त्यांनी सांगत होते आम्हाला, तुम्हाला जर लोकांचं जर चांगलं करायला जमत नसेल तर कमीत कमी एक लक्षात ठेवा, वाईट कधी करायला जाऊ नका. हेच विचार घेऊन आम्ही पुढे चाललो आणि आज या सर्व मित्रमंडळीच्या आशीर्वादानं माजाळीमधून इथे येऊन शिरगुप्पीमध्ये जे काही केलेलं आहे ते शिरगुप्पीच्या लोकांच्या आशीर्वादामुळे झालेलं आहे. बस असंच ह्या सर्व लोकांचं माझ्यावर आशीर्वाद असावं एवढं सांगून माझे विचार संपवतो.
ಈ ಸಮಯದಲ್ಲಿ ಗ್ರಾಮದ ಹಿರಿಯ ಮುಖಂಡರಾದ ಶಿವಾನಂದ್ ಪಾಟೀಲ್, ಸದುಗೌಡ ಪಾಟೀಲ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ RS Patil, Badge electronics ಮಾಲೀಕರಾದ ರಮಾಕಾಂತ್ ಬಾಡ್ಗೆ, ಚಿಕ್ಕೋಡಿ ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರಾದ ಮಹಾವೀರ್ ಕಾತ್ರಾಳಿ, ವಕೀಲರಾದ AR Patil, Mangavati ಗ್ರಾಮದ ಮುಖಂಡರು, ಗ್ರಾಮದ ಪಿಕೆಪಿಎಸ್ನ ಅಧ್ಯಕ್ಷರಾದ ದಿಲೀಪ್ ಪಾಟೀಲ್, ವೆಂಕಟೇಶ್ ರೋಡ್ ಲೈನ್ನ ಮಾಲೀಕರಾದ ದಯಾನಂದ್ ಮೆಣಚಿ, ಇಂಜಿನಿಯರ್ರಾದ ರಾಜು ಪಾಟೀಲ್, ಡಾಕ್ಟರ್ ಸುಕುಮಾರ್ ಚೌಗ್ಲೆ, ಡಾಕ್ಟರ್ ನಿಜಲಿಂಗ್ ಕೋಠಿವಾಲೆ, ಪ್ರಗತಿಪರ ರೈತರಾದ ರಾವ್ಸಾಬ್ ಗಣೇಶ್ವಾಡಿ, ನಂದು ಪಾಟೀಲ್, ಮಲ್ಲಿಕಾರ್ಜುನ್ ಸಂಗೋಟೆ ಸೇರಿದಂತೆ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.